ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲ್ ನೋಡಿರೋ ಹಾಗೆ, ಹೌದು, ಇವತ್ತು ಕೆಲವೊಂದು ಗುಲಾಬಿ ಗಿಡದ ಬಗ್ಗೆ secret ಟಿಪ್ಸ್ಗಳನ್ನ ಹೇಳ್ತೀನಿ. ಈ ಟಿಪ್ಸ್ಗಳು ನಿಮಗೆ ಗೊತ್ತಿದ್ರೆ ನಿಮ್ಮ ಗಿಡದಲ್ಲಿ ಹೆಚ್ಚು ಹೂಗಳನ್ನ ನೀವು ತಗೋಬೋದು. ತುಂಬ ಸಿಂಪಲ್ ಟಿಪ್ಸ್ಗಳು, ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಆದರೂ ಕೆಲವೊಬ್ಬರು ಹೊಸಬ್ರು ಇರ್ತಾರೆ, ಹಾಗೆ ಕೆಲವೊಂದು ಟಿಪ್ಸ್ಗಳು ಗೊತ್ತಿಲ್ಲದೆ ಇರೋರಿಗೆ ಇದು ಹೆಲ್ಪ್ಫುಲ್ ಆಗಲಿ ಅಂತ ಈ ವಿಡಿಯೋನ ತಗೊಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ವೈ ಟಿ ಸ್ಟುಡಿಯೋದಲ್ಲಿ ಚೆಕ್ ಮಾಡಿದಾಗ ಗೊತ್ತಾಯಿತು, ಏಯ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to Gardening with Preeti. ಈಗ ಗುಲಾಬಿ ಗಿಡದ ಸೀಸನ್ ಆದ್ರಿಂದ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ. ಯಾರ್ಯಾರ ಗಿಡದಲ್ಲಿ ಹೂಗಳು ಬರ್ತಾ ಇಲ್ವೋ ಇವತ್ತು ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಹಾಗೇನೇ ಈ ಟಿಪ್ಸ್ಗಳು ತುಂಬ ಕೇಳೋಕ್ಕೆ ಈಸಿ ಅನ್ನಿಸ್ಬೋದು, ಬಟ್ ತುಂಬ ಕೇಳೋಕ್ಕೆ ಸಿಂಪಲ್ ಅನ್ನಿಸ್ಬೋದು. ಆದರೆ ಇದನ್ನು ನೀವು ಫಾಲೋ ಮಾಡ್ತಾ ಹೋಗಿ, ನಿಮ್ಮ ಗಿಡದಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ, ಹೆಚ್ಚಾಗಿ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಫಸ್ಟ್ ಟಿಪ್ಪು ನಾನು ಹೇಳೋದು ನಿಮಗೆ, ಫಸ್ಟ್ ಒನ್ ಟಿಪ್ ಏನು ಅಂತಂದರೆ ವೀಡ್ಸ್ ರಿಮೂವ್ ಮಾಡೋದು. ಅಂತಂದರೆ ಈ ಗಿಡಗಳಲ್ಲಿ ಬೇಡವಾಗಿರುವಂಥ ಈ ಮಣ್ಣು, ಸುತ್ತಲೂ ಮಣ್ಣಿರುತ್ತಲ್ಲ, ಅಲ್ಲಿ ಬೇಡವಾಗಿರುವಂಥ ಗಿಡಗಳು ಬೆಳ್ಕೊಳ್ಳುವಂಥದ್ದು. ಹಾಗೆಯೇ ನಿಮ್ಮ ಗುಲಾಬಿ ಗಿಡದ ಎಲೆಗಳು ಉದುರಿ ಕೆಳಗಡೆ ಬೀಳುವಂಥದ್ದು, ಈ ರೀತಿ ಏನಾದರೂ ಇದ್ದರೆ ಅದನ್ನು ಫಸ್ಟು ರಿಮೂವ್ ಮಾಡಿಬಿಡಿ. Because weeds remove ಮಾಡಿಲ್ಲ ಅಂತಂದರೆ ಮಣ್ಣಲ್ಲಿ ಫಂಗಸ್ ಅಟ್ಯಾಕ್ ಆಗುತ್ತೆ. ಅಂದರೆ ನೀವು ನೀರು ಹಾಕ್ತೀರಾ ಅಲ್ವಾ, ನೀರು ನಿಂತು ನಿಂತು ಆ ಜಾಗದಲ್ಲಿ ಫಂಗಸ್ ಅಟ್ಯಾಕ್ ಆಗೋದ್ರಿಂದ ಗಿಡಕ್ಕೆ ಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಟಿಪ್ಪು, ಮಣ್ಣು ಕ್ಲೀನಾಗಿರಬೇಕು, ಪಾಟು ಕ್ಲೀನಾಗಿರಬೇಕು, ಯಾವುದೇ ಬೇಡವಾಗಿರುವಂಥ ಎಲೆಗಳು ಬಿದ್ದಿರಬಾರ್ದು. ಹಾಗೆಯೇ ಈ ಬೇರೆ ಕಳೆ ಅಂತ ನಾವೇನು ಕರಿತೀವಿ, ಬೇರೆ ಗಿಡಗಳು ಆ ಮಣ್ಣಲ್ಲಿ ಬೆಳೆಯೋ ಹಾಗಿಲ್ಲ. ಎಲ್ಲ ನ್ಯೂಟ್ರಿಯೆಂಟ್ಸು ಆ ಗಿಡಗಳು ತಗೊಂಡು ಮೇನ್ ನಿಮ್ಮ ಗುಲಾಬಿ ಗಿಡಕ್ಕೆ ನ್ಯೂಟ್ರಿಯೆಂಟ್ಸ್ನ ಕಮ್ಮಿ ಮಾಡಿದಾಗ ಗುಲಾಬಿ ಗಿಡದಲ್ಲಿ ಹೂಗಳು ಬಿಡೋದು ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಏನಾದರೂ ನಿಮ್ಮ ಗಿಡದಲ್ಲಿ ಇದ್ದರೆ ಅದನ್ನು ರಿಮೂವ್ ಮಾಡ್ತಾ ಹೋಗಿ. ಇಲ್ಲಿ ನೋಡ್ತಾ ಇದ್ರೆ ಮಣ್ಣು ಎಷ್ಟು ಕ್ಲೀನಾಗಿದೆ, ಒಂದೇ ಒಂದು ಬೇಡವಾಗಿರೋ ಎಲೆ ಹಾಗೆ ಒಂದೇ ಒಂದು ಬೇಡವಾಗಿರೋ ಗಿಡ ಇಲ್ಲ. ಸೊ ಸೊ ನೋಡಿದ್ರಲ್ಲ, ಫಸ್ಟ್ ಟಿಪ್ ಬಂದು ವೀಡ್ಸ್ ರಿಮೂವ್ ಮಾಡುವಂಥದ್ದು, ಇಲ್ಲಾಂದ್ರೆ ಫಂಗಸ್ ಅಟ್ಯಾಕ್ ಆಗುತ್ತೆ. ಸೊ ಇನ್ನು ಸೆಕೆಂಡ್ ಟಿಪ್ ಬಂದು ಡೆಡ್ ಹೆಡ್ಡಿಂಗ್ ಅಂತ ನಾವು ಕರಿತೀವಿ. ಅಂದರೆ ಕ್ಲಿಯರ್ ಆಗಿ ಹೇಳಬೇಕು ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಮೇಲೆ, ಈಗ ಈ ಗಿಡಗಳಲ್ಲಿ ಹೂಗಳು ಬಿಟ್ಟಿದೆ. ಈ ಗಿಡದಲ್ಲಿ ಹೂಗಳು ಬಿಟ್ಟಾದ ಮೇಲೆ ಒಂದು ಐದು ಆರು ದಿನ ಆದಮೇಲೆ ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ. ಫುಲ್ ಡ್ರೈ ಆದಾಗ ಕೆಲವೊಬ್ರು ಏನು ಮಾಡಿಬಿಡ್ತಾರೆ, ಹೂಗಳನ್ನ ತೆಗೆಯೋದೇ ಇಲ್ಲ ಗಿಡದಿಂದ. ತೆಗೆದ್ರೂ ಬರೀ ಹೂವನ್ನು ಮಾತ್ರ ಚಿವುಟಿ ತೆಗೆಯೋದ್ರಿಂದ ಗಿಡಕ್ಕೆ ಹೊಸ ಚಿಗುರು ಹೊಸ ಮೊಗ್ಗುಗಳು ಬರುವಂಥ ಚಾನ್ಸಸ್ ತೀರಾ ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ರೀತಿ ಈ ಒಣಗಿರೋ ಹೂಗಳನ್ನ ತೆಗಿಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಡೆಡ್ ಹೆಡ್ಡಿಂಗ್ ಅಂತ ಕರಿತೀವಿ ಅಥವಾ ಸಾಫ್ಟ್ ಪ್ರೂನಿಂಗ್ ಅಂತ ಕರಿತೀವಿ. ಈ ರೀತಿ ಹೂ ಬಿಟ್ಟಾದ ಮೇಲೆ ಇದು ಕಂಪ್ಲೀಟಾಗಿ ಈ ರೀತಿಯಾಗಿ ಒಣಗಿದ ಆದಮೇಲೆ ನೀವೇನು ಮಾಡಬೇಕು ಅಂತಂದರೆ ಒಂದು ಕಟರ್ ತೊಗೊಳ್ಳಿ ಅಥವಾ ಸೀಸರ್ಸ್ ತೊಗೊಳ್ಳಿ. ಎರಡೂ ತಗೋಕ್ಕಿಂತ ಮುಂಚೆ ನೀವು ಅದನ್ನು ಸ್ಯಾನಿಟೈಸ್ ಮಾಡಬೇಕು, ಇಲ್ಲಾಂದರೆ ಗಿಡ ನೀವು ಎಲ್ಲಿ ಕಟ್ ಮಾಡಿರ್ತೀರ ಅಲ್ಲಿ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಸೊ ಇದೊಂದು ಟಿಪ್ಪು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಈ ರೀತಿಯಾಗಿ ಹೂವು ಮಾತ್ರ ಕೀಳೋ ಹಾಗಿಲ್ಲ, ಹೂವಿಂದ ಎರಡು ಎಲೆ ಕೆಳಗೆ ಕಟ್ ಮಾಡಿದಾಗ ತುಂಬ ಚೆನ್ನಾಗಿ ಆ ಜಾಗದಿಂದ ಹೊಸ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಮಿಡಿಯೇಟಾಗಿ ನೀವು ಏನಾದರೂ ಪ್ರೂನಿಂಗ್ ಮಾಡಿದರೆ ಅಲ್ಲಿ ಅರಿಶಿಣವನ್ನು ಹಚ್ಚೋದನ್ನು ಮರೆಯೋಕ್ಕೆ ಹೋಗ್ಬಿಡಿ, ಅಥವಾ ನಿಮ್ಮ ಹತ್ರ ಬೇರೆ ಯಾವುದೇ ಫಂಗಿಸೈಡ್ ಇದ್ದರೂ ಕೂಡ ಹಚ್ಬೋದು. ನಾನು ಅರಿಶಿಣವನ್ನು ಯೂಸ್ ಮಾಡ್ತೀನಿ. ನೋಡ್ತಾ ಇದ್ರೆ ಇಲ್ಲಿ ಕಟ್ ಮಾಡಿದ ಭಾಗಕ್ಕೆ ನಾನು ಅರಿಶಿಣ ಹಚ್ಚಿದ್ದನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಅದಾದ ಮೇಲೆ ಯಾವ ರೀತಿ ಚಿಗುರುಗಳು ಬರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕರೆಕ್ಟಾಗಿ ಪ್ರಾಪರಾಗಿ ಪ್ರೂನಿಂಗ್ ಮಾಡಿದರೆ ಅಲ್ಲೇ ಕವಲ್ ಒಡೆದು ಎಲ್ಲ ಬ್ರಾಂಚ್ಗಳಲ್ಲೂ ಕವಲ್ ಒಡೆದು ಬಂದಿರೋಂಥ ಎಲ್ಲ ಬ್ರಾಂಚ್ಗಳಲ್ಲೂ ಹೂಗಳು ಮೊಗ್ಗುಗಳು ಬರುವಂಥದ್ದು. ಇಲ್ಲಿ ನಿಮಗೆ ಲೈವ್ ರಿಸಲ್ಟ್ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಹದಿನೈದು ದಿನದ ಮುಂಚೆನೇ ಪ್ರೂನಿಂಗ್ ಮಾಡಿದ್ದೆ. ಸೊ ನೋಡಿ, ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ಕರೆಕ್ಟಾಗಿ ಪ್ರೂನಿಂಗನ್ನು ಮಾಡೋದ್ರಿಂದ ಹೆಚ್ಚೆಚ್ಚು ಹೂಗಳನ್ನ ನಾವು ಪಡಿಬೋದು. ಸೊ ಯಾರಿಗೆ ಪ್ರೂನಿಂಗ್ ಬಗ್ಗೆ ಗೊತ್ತಿಲ್ವೋ, ಯಾರಿಗೆ ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ನನ್ನ ಚಾನಲಲ್ಲಿ ಸಪ್ರೇಟಾಗಿ ಪ್ರೂನಿಂಗ್ ಯಾವ ರೀತಿ ಮಾಡಬೇಕು ಗುಲಾಬಿ ಗಿಡದ್ದು ಸಾಫ್ಟ್ ಪ್ರೂನಿಂಗ್ ಹಾಗೆ ಹಾರ್ಡ್ ಪ್ರೂನಿಂಗ್ ಎರಡರದ್ದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಅವಾಗವಾಗ ನಾನು ಆಗಲೇ ಹೇಳಿರೋ ಹಾಗೆ ಈ ರೀತಿ ಏನಾದರೂ ಬೇಡವಾಗಿರೋ ಗಿಡಗಳು ಬಂದರೆ ಅದನ್ನು ಕೀಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಇದರಿಂದ ನಿಮ್ಮ ಗಿಡಗಳಿಗೆ ಡೈರೆಕ್ಟಾಗಿ ನ್ಯೂಟ್ರಿಯೆಂಟ್ಸ್ ಹೋಗುತ್ತೆ, ಅಥವಾ ಈ ಗಿಡಗಳು ನಿಮಗೇನಾದರೂ ನಿಮ್ಮ ಪಾಟ್ಗಳಲ್ಲಿದ್ದರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಅದೇ ತಗೊಳ್ಳುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು, ನಾವು ಎಫೆಕ್ಟೆಡ್ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಈ ರೀತಿಯಾದಂಥ ಕಪ್ಪು ಚಿಕ್ಕೆಗಳು ಅಥವಾ ಯೆಲ್ಲೋ ಆಗಿರುವಂಥ ಎಲೆಗಳು, ಅಥವಾ ಇನ್ನೊಂದು ಈ ಗಿಡಕ್ಕೆ ಇನ್ನೊಂದು ರೋಗ ಬರುತ್ತೆ, ಎಲೆಗಳು ಒಂಥರ ಎಲೆಗಳ ಮೇಲೆ ಬಿಳಿ ಬಿಳಿ ಪೌಡ್ರ್ ಆಗುವಂಥದ್ದು. ಸೊ ಈ ರೀತಿ ಏನಾದರೂ ನಿಮ್ಮ ಗಿಡಗಳಲ್ಲಿ ಕಂಡು ಬಂದರೆ ಇಮಿಡಿಯೇಟಾಗಿ ಯಾವುದ್ಯಾವುದು ಎಫೆಕ್ಟೆಡ್ ಆಗಿರುವಂಥ ಎಲೆಗಳನ್ನ ಕಂಪ್ಲೀಟಾಗಿ ನಿಮ್ಮ ಗಿಡದಿಂದ ತೆಗೆದ್ಬಿಡಿ. ಆದಷ್ಟು ಒಂದು ಎರಡು ಎಲೆಯನ್ನು ಬಿಟ್ಟು ಎಲ್ಲ ಗಿಡ ಎಲ್ಲ ಗಿಡದ ಎಲೆಗಳನ್ನು ತೆಗೆಯೋದು ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಟಿಪ್ ಬಂದು ವಾಟ್ರಿಂಗ್. ವಾಟ್ರಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೆಲವೊಬ್ಬರು ಕೇಳ್ತಾರೆ, ವಾಟ್ರಿಂಗ್ ಮಾಡೋದು ಒಂದು ಟಿಪ್ಪಾ ಅಂತ ಕೇಳ್ತಾರೆ. ಹೌದು, ವಾಟ್ರಿಂಗಲ್ಲೂ ಕೂಡ ತುಂಬ ಮೆಥಡ್ಸ್ ಇದೆ. ಅಂತಂದರೆ ಈಗ ಕೆಲವೊಬ್ಬರು ಏನು ಮಾಡಿಬಿಡ್ತಾರೆ, ಇಮಿಡಿಯೇಟಾಗಿ ಈಗ ನೀರು ಇವತ್ತು ಕೊಟ್ಟಿರ್ತಾರೆ, ಮತ್ತೆ ಸಂಜೆ ಕೊಡ್ತಾರೆ, ಅಥವಾ ಮತ್ತೆ ನಾಳೆ ಬೆಳಗ್ಗೆ ಕೊಡ್ತಾರೆ. ಈ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ಹೌದು, ಗುಲಾಬಿ ಗಿಡಕ್ಕೆ ಮಣ್ಣು ಒದ್ದೆ ಆಗಿರಬೇಕು, ತುಂಬ ಅದು ಇಷ್ಟಪಡುವಂಥದ್ದೇ. ಆದರೆ ತೀರಾ ಓವರ್ ವಾಟ್ರಿಂಗ್ ಮಾಡಿದಾಗ ಏನಾಗುತ್ತೆ, ಎಲೆಗಳು ಹಳದಿ ಆಗುವಂಥದ್ದು, ಆ ರೀತಿ ಆಗುವಂಥ ಚಾನ್ಸಸ್ ಇರುತ್ತೆ.
ಆಮೇಲೆ ಗಿಡ ರೂಟ್ ರಾಟ್ ಆಗಿ ಸತ್ತು ಹೋಗುವಂಥದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, ಮಣ್ಣು ಇಷ್ಟು ಒಣಗಿದಾಗ, ಈ ರೀತಿ ಒಣಗಿದಾಗ ನೀರನ್ನು ಕೊಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಪಾಟನ್ನು ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ನಾನು ಒಂದು ಎರಡು ದಿನದ ಹಿಂದೆ ನೀರು ಕೊಟ್ಟಿದ್ದೆ. ಸೊ ಇದು ಇನ್ನೂ ನೀರು ಹಸಿಯಾಗಿದೆ. ಇವಾಗ ನಾನು ಏನಾದರೂ ನೀರು ಕೊಟ್ಬಿಟ್ರೆ ಬೇರುಗಳು ತುಂಬ ನೀರನ್ನು ತಗೊಂಡು ರೂಟ್ ರಾಟ್ ಆಗಿ ಗಿಡ ಸಾಯುತ್ತೆ. ಅದಕ್ಕೋಸ್ಕರ ಒಂದು ರುಟೀನ್ನ ಮಾಡ್ಕೊಳ್ಳಿ, ಆ ರುಟೀನಲ್ಲೇ ನೀವು ನೀರನ್ನು ಕೊಡಬೇಕಾಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಟಿಪ್ ಬಂದು ಈ ಫರ್ಟಿಲೈಸರ್ನ ನಾವು ಯಾವ ರೀತಿ ಕೊಡಬೇಕು ಅನ್ನೋದನ್ನು ನನ್ನನ್ನು ಕೇಳೋದಾದರೆ, ನಾನು ಎಲ್ಲ ನನ್ನ ಗುಲಾಬಿ ಗಿಡಗಳಿಗೆ, ದಾಸವಾಳ ಗಿಡಗಳಿಗೆ, ಎಲ್ಲ ಹೂವಿನ ಗಿಡಗಳಿಗೂ ಆರ್ಗ್ಯಾನಿಕ್ ಫರ್ಟಿಲೈಸರ್ನೇ ಕೊಡೋದು. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಒಂದು ಸಲ ಹೂ ಬಿಟ್ಟಾದ ಮೇಲೆ ನೀವೇನಾದರೂ ಪ್ರೂನಿಂಗ್ ಮಾಡ್ತೀರಾ ಅಂತಂದರೆ, ಪ್ರೂನಿಂಗ್ ಮಾಡಿದಾದಮೇಲೆ ಇಮಿಡಿಯೇಟಾಗಿ ನಿಮ್ಮ ಹತ್ರ ಕೌಡಂಗ್ ಕಂಪೋಸ್ಟು, ವರ್ಮಿ ಕಂಪೋಸ್ಟು ಈ ರೀತಿಯಾದಂಥ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಕೊಟ್ಟು ಚೆನ್ನಾಗಿ ನೀರು ಕೊಡಬೇಕಾಗುತ್ತೆ. ಹದಿನೈದು ದಿನಕ್ಕೆ ಒಂದು ಸಲ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಾನು ಅಪ್ಲೋಡ್ ಮಾಡಿರೋಂಥ ವಿಡಿಯೋಗಳು. ಯಾವ ರೀತಿಯಾದಂಥ ಫರ್ಟಿಲೈಸರ್ನ ಮನೆಯಲ್ಲೇ ನೀವು ಆರ್ಗ್ಯಾನಿಕ್ ಆಗಿ ಕೊಡ್ಬೋದು ಅನ್ನೋದನ್ನು ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ಸೊ ಅದನ್ನು ನೀವು ರೆಫರ್ ಮಾಡಿಕೊಂಡು ಹದಿನೈದು ದಿನಕ್ಕೆ ಒಂದು ಸಲ ನೀವು ನಿಮ್ಮ ಗಿಡಗಳಿಗೆ ಫರ್ಟಿಲೈಸರ್ನ ಕೊಡಲೇಬೇಕಾಗುತ್ತೆ. Because ಗುಲಾಬಿ ಗಿಡ, ದಾಸವಾಳ ಗಿಡ ಹೆವಿ ಫೀಡ್ರ್ ಆದ್ದರಿಂದ ತುಂಬ ಹೆಚ್ಚಾಗಿ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೊಡೋದ್ರಿಂದ ಅಷ್ಟೇ ಚೆನ್ನಾಗಿ ಹೂಗಳು ಬರುವಂಥದ್ದು. ಸೊ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು, ಒಂದೇ ಗಿಡದಲ್ಲಿ ಹತ್ತರಿಂದ ಹದಿನೈದು ಹೂಗಳನ್ನ ನೀವು ನೋಡ್ಬೋದು. ಸೊ ಈ ಚಿಕ್ಕ ಪುಟ್ಟ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ, ಚಿಕ್ಕ ಪುಟ್ಟ ಈ ವಿಷಯಗಳನ್ನ ತಿಳ್ಕೊಳ್ಳೋದ್ರಿಂದ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೇನೇ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಎಷ್ಟೊಂದು ಮೊಗ್ಗುಗಳು, ಎಷ್ಟೊಂದು ಹೂಗಳು ಒಂದು ಚಿಕ್ಕ ಗಿಡದಲ್ಲಿ ಬರುತ್ತೆ ಅನ್ನೋದಾದರೆ ನಿಮ್ಮ ಗಿಡದಲ್ಲಿ ಯಾಕೆ ಬರಲ್ಲ? ಸೊ ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ, ಕೆಲವೊಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳನ್ನ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆಮೇಲೆ ಕಾಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಟಾಪಿಕ್ ಒಂದಿಗೆ ಬರಬೇಕು, ಯಾವ ನಿಮ್ಮ ನಿಮಗೆ ಯಾವ ಟಾಪಿಕ್ ಬೇಕು ಅನ್ನೋದನ್ನು ನೀವು ಕಾಮೆಂಟ್ ಕೂಡ ಮಾಡ್ಬೋದು. ನಾನು ಸುಮಾರು ಟಾಪಿಕ್ಕನ್ನು ಸಿಮಿಲರ್ ಆಗಿರುವಂಥದ್ದು, ಅಂದರೆ ರಿಪೀಟ್ ಆಗಿರುವಂಥ ಟಾಪಿಕ್ಕನ್ನು ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care and thank you and bye.